ಭಾಗ್ಯಲಕ್ಷ್ಮಿ Serial ತಾಂಡವ್ ಪರಿಸ್ಥಿತಿ ಯಾರಿಗೂ ಬೇಡ, ಕುಸುಮ ಗತ್ತು ನೋಡಿ. ತಾಂಡವ್ ಪಿಕ್ನಿಕ್ಗೆ ಹೋಗಲು ರೆಡಿ ಆಗ್ತಾ ಇದ್ದಾನೆ. ಇನ್ನೇನು ಎಲ್ಲರೂ ಹೊರಡಬೇಕು ಅನ್ನೋ ಸಮಯಕ್ಕೆ ಸರಿಯಾಗಿ ಅಲ್ಲಿ ಕುಸುಮ ಬರ್ತಾಳೆ. ಬಂದವಳು ಅಡುಗೆ ಮನೆಗೆ ವಿಚಾರ ಬಿರುಸ್ತಾಳೆ. ತಾಂಡವ್ ಮತ್ತೆ ಈ ಕುಸುಮ ಏನು ಹೇಳ್ತಾರೋ ಏನೋ ಅಂತ ಆತಂಕದಲ್ಲಿರ್ತಾನೆ. ಅದಕ್ಕೆ ತಕ್ಕಂತೆ ಕುಸುಮ ಯಾವುದಾದರೂ ಒಂದು ವಿಚಾರವನ್ನು ಅವನ ಎದುರಲ್ಲಿ ಹೇಳೋದೇ ಇರೋದೇ ಇಲ್ಲ. ನೀನು ಈಗ ಇಲ್ಲಿ ಬಾ ಅಂತ ಕುಸುಮ ತಾಂಡವನನ್ನು ಎಳೆದುಕೊಂಡು ಹೋಗ್ತಾಳೆ. ಎಳೆದುಕೊಂಡು ಅಡುಗೆ ಮನೆಗೆ ಹೋಗ್ತಾಳೆ. ಅಲ್ಲಿ ಆ ವ್ಯವಸ್ಥೆಯನ್ನು ಅವನಿಗೆ ತೋರಿಸ್ತಾಳೆ. ಆಗ ತಾಂಡವ್ಗೆ ತಲೆ ತಿರುಗುತ್ತದೆ. ಏನಾಗಿದೆ ಅಡುಗೆ ಮನೆಗೆ ಅಂತ ಕೇಳ್ತಾ ಇದ್ದಲ್ವ, ನೋಡು ಈಗ ಏನಾಗಿದೆ ಅಂತ ಹೇಳಿ ಅಲ್ಲಿ ಗಲೀಜಾಗಿರುವುದನ್ನು ನೋಡ್ತಾಳೆ. ನೋಡು ಇಲ್ಲೇ ಇದೇನಾಗಿದೆ ಅಂತ ಕಾಣೋದಿಲ್ವಾ ನಿಂಗೆ ಅಂತ ಗದರಿಸ್ತಾಳೆ. ಅವಳು ಗದರಿದ್ದಕ್ಕೆ ತಾಂಡವ್ ಅಲ್ಲಿ ಸುತ್ತಮುತ್ತ ನೋಡ್ತಾನೆ. ಅಡುಗೆ ಮನೆ ತುಂಬ ತರಕಾರಿ ಸಿಪ್ಪೆ, ತೊಳೆಯದೇ ಇರುವ ಪಾತ್ರೆ, ಇನ್ನು ತಿಂದು ಬಿಟ್ಟ ಎಂಜಲು ತಟ್ಟೆ ಇವೆಲ್ಲವೂ ಇರುತ್ತದೆ. ಇದನ್ನು ನೋಡಿ ತಲೆ ತಲೆಗೆ ಕೆಡುತ್ತದೆ. ಅವಳ್ಯಾರೋ ಸುಪತ್ನಾಗಿ ಬಂದು ಅಡುಗೆ ಮಾಡಿ ಹೋದ ತಕ್ಷಣ ಇದೆಲ್ಲ ಕ್ಲೀನ್ ಆಗಿಬಿಡುತ್ತಾ? ಕಾಟಾಚಾರಕ್ಕೆ ಅಡುಗೆ ಮಾಡಲೇ ಅವಳು ನೋಡಿದರೆ ಗೊತ್ತಾಗುವುದಿಲ್ವಾ ನಿಮಗೆ ಅಂತ ಕೇಳಿದ್ದಾಳೆ. ತಾಂಡವ್ ಅದನ್ನೆಲ್ಲ ನೋಡ್ತಾನೆ. ಅವಳು ಈ ರೀತಿ ಕೆಲಸ ಮಾಡೋದಕ್ಕೆ ನೀನು ತಿಂಗಳಿಗೆ ಹದಿನೆಂಟು ಸಾವಿರ ರೂಪಾಯಿ ಕೊಡ್ತೀಯಾ? ಇದನ್ನೆಲ್ಲ ನಮ್ಮ ಭಾಗ್ಯ ಒಬ್ಬಳೇ ಮಾಡ್ತಾ ಇದ್ಲು. ಈಗ ನೋಡು ವಿಶ್ವರೂಪ ಎಲ್ಲ ಹಾಳಾಗಿ ಹೋಗಿದೆ. ನೀನು ಎಲ್ಲಿಗೆ ಹೋಗ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಆದರೆ ಅಡುಗೆ ಮನೆ ಮಾತ್ರ ಪಳಪಳ ಅಂತ ಹೊಳೆ ಬರಬೇಕು ಅಂತ ಕುಸುಮ ಹೇಳ್ತಾಳೆ. ತಾನು ಸೋಲಬಾರದು ಅನ್ನೋ ಕಾರಣಕ್ಕೆ ತಾಂಡವ್ ಕೆಲಸವನ್ನು ಮಾಡುತ್ತಾನೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.